ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ಈಗಾಗಲೇ ಲೈಕ್ಸು ಕಮೆಂಟ್ಸು ಕೊಟ್ಟು ನನ್ನನ್ನು ಪ್ರೋತ್ಸಾಹಿಸ್ತಿರೋರು ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮುಂದೇನೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಭವಾನಮ್ಮನವರ ಜೊತೆ ಮಾತನಾಡುತ್ತಿದ್ದರು ಸುನೈನಾ ಸುಘೋಷ್. ವಿಧಾನ್ ಕೂಡ ಅಲ್ಲಿಯೇ ಬಂದು ಕುಳಿತಿದ್ದ. ಅವನ ಮನಸ್ಸು ಮಾತ್ರ ಬೇರೆ ಎಲ್ಲೋ ಇತ್ತು. ಮೇಜರ್ ಸಾಹಬ್, ಹಮ್ ಕಲ್ ಉತ್ತರಾಖಂಡ್ ಜಾಯೆಂಗೆ ವಾಪಸ್. ಯಹಾಂ ಆಪ್ ಸಬ್ಕೋ ದೇಖ್ಕರ್ ಹಮೇ ಬಹುತ್ ಖುಷಿ ಮಿಲಾ. ಧನ್ಯವಾದ ಆಪ್ ಸಬ್ಕೋ. ಮೇಜರ್ ಸರ್, ನಾಳೆ ಉತ್ತರಾಖಂಡ್ಗೆ ವಾಪಸ್ ಹೋಗ್ತೀವಿ ನಾವು. ಇಲ್ಲಿ ನಿಮ್ಮೆಲ್ಲರನ್ನ ನೋಡಿ ತುಂಬ ಖುಷಿಯಾಯಿತು. ಧನ್ಯವಾದಗಳು ನಿಮಗೆಲ್ಲ ಎಂದಿದ್ದ ಸುಘೋಷ್. ವಿಧಾನ್ ಕಣ್ಣು ಸಂಕುಚಿಸಿ ಅವನನ್ನೇ ನೋಡಿದ್ದ. ಕ್ಯೂ ಭಾಯ್, ಕ್ಯಾ ಹುವಾ, ಇತ್ನಿ ಜಲ್ದಿ ಜಾನೆ ಕಾ ಕ್ಯಾ ಮತ್ಲಬ್ ಹೇ? ಯಾಕಪ್ಪ ಇಷ್ಟು ಬೇಗ ಹೋಗುವುದರ ಅರ್ಥವೇನು ಎಂದಿದ್ದ ವಿಧಾನ್. ಅವನಿಗೆ ಅವರು ಯಾಕೆ ಹೀಗೆ ಬಂದು ಹಾಗೆ ಹೋಗ್ತಿದ್ದೀನಿ ಅಂತಿದ್ದಾರಲ್ಲ, ಬಂದಿದ್ದಾದರೂ ಯಾಕೆ ಇವರು ಹಾಗಾದರೆ ಎಂಬ ಅನುಮಾನ ಅವನಿಗೆ. ಏನೋ ಇದೆ, ಆದರೆ ಏನು ಅರ್ಥವಾಗಲಿಲ್ಲ ಅವನಿಗೆ. ಭವಾನಮ್ಮ ಕೂಡ ವಿಧಾನ್ನ ಮಾತನ್ನು ಅನುಮೋದಿಸಿದ್ದರು. ಆದರೆ ಯಾವ ಕಾರಣಕ್ಕೂ ಅವರು ಒಪ್ಪುವಂತೆ ಕಾಣಲಿಲ್ಲ. ಹಾಗಾದರೆ ವಿಧು, ನಮ್ಮ ಕಾಫಿ ಎಸ್ಟೇಟನ್ನಾದರೂ ತೋರಿಸಿಕೊಂಡು ಬಾ ಎಂದಿದ್ದರು ಭವಾನಮ್ಮ. ಅವರ ಮಾತನ್ನು ಒಪ್ಪಿ ಅವರನ್ನು ಎಸ್ಟೇಟ್ಗೆ ಕರೆದುಕೊಂಡು ಹೊರಟಿದ್ದ ವಿಧಾನ್. ಹೋಗುವಾಗಲೂ ಒಮ್ಮೆ ಅಡಿಗೆ ಮನೆಯತ್ತ ನೋಡುವುದು ಮರೆಯಲಿಲ್ಲ ಪುಣ್ಯಾತ್ಮ. ಕಿಟಕಿಯಿಂದಲೇ ನೋಡುತ್ತಿದ್ದ ವಿಶಾಖಗೆ ಸುನೈನಾ ಜೊತೆ ಅವನು ಹೋಗುತ್ತಿದ್ದುದನ್ನು ನೋಡಿ ಯಾಕೋ ಬೇಸರವಾಗಿತ್ತು. ಕಾಫಿ ಎಸ್ಟೇಟನ್ನು ನೋಡಿ ಖುಷಿಪಟ್ಟಿದ್ದರು ಇಬ್ಬರು. ಸುಘೋಷ್ ಮುಂದೆ ಹೋಗಿದ್ದನ್ನು ನೋಡಿ ವಿಧಾನ್ ಒಬ್ಬನೇ ದೊರೆತಾಗ ಸುನೈನಾ ತನ್ನ ಮನಸ್ಸಿನ ಭಾರವನ್ನು ಇಳಿಸಿಕೊಳ್ಳಲು ನೋಡಿದ್ದಳು. ಮೇಜರ್ ಸಾಹಬ್, ತಬ್ ಮೇನೆ ಆಪ್ಕೋ ತಕ್ಲೀಫ್ the ಥಿ, ನಾದಾನ್ ಥಿ ಮೇ, ಲೇಕಿನ್ ಅಬ್ ಮುಝೆ ಮೇರಿ ಗಲ್ತಿ ಕಾ ಎಹಸಾಸ್ ಹುವಾ ಹೈ, ಲೇಕಿನ್ ಲಗ್ತಾ ಹೈ ಕಿ there ಹುವಾ ಅಭಿ. ಮೇಜರ್ ಸರ್, ಆವಾಗ ನಾನು ನಿಮಗೆ ತೊಂದರೆ ಕೊಟ್ಟಿದ್ದೆ, ತಿಳುವಳಿಕೆ ಇರಲಿಲ್ಲ ನನಗೆ. ಆದರೆ ನನಗೆ ಈಗ ನನ್ನ ತಪ್ಪಿನ ಅರಿವಾಗಿದೆ. ಆದರೆ ನನಗನ್ನಿಸುತ್ತೆ ಈಗ ತಡವಾಗಿ ಹೋಗಿದೆ. ವಿಷಾದದಿಂದ ನಕ್ಕಳು ಸುನೈನಾ. ಮುಝೆ ಹೋ ಸಕೆ ತೋ ಮಾಫ್ ಕರ್ ದೋ ಸಾಹಬ್, ಸಾಧ್ಯವಾದರೆ ನನ್ನ ಕ್ಷಮಿಸಿಬಿಡಿ ಸರ್ ಎಂದು ಕೈ ಮುಗಿದಿದ್ದಳು ಸುನೈನಾ. ಕೋಯಿ ಬಾತ್ ನಹೀ ಸುನಿ, ಏಸಾ ಹೋತಾ ಹೈ ಕಭಿ ಕಭಿ, ಲೇಕಿನ್ ಕುಚ್ ಹೋತಾ ಹೈ ನಾ, ಅಚ್ಚೆ ಕೆ ಲಿಯೇ ಹಿ ಹೋತಾ ಹೈ, ಏಸಾ ಮುಝೆ ಲಗ್ತಾ ಹೈ. ಏನೂ ಪರವಾಗಿಲ್ಲ ಸು ಪರವಾಗಿಲ್ಲ ಸುನಿ, ಹೀಗಾಗುತ್ತೆ ಒಂದೊಂದು ಸಲ, ಆದರೆ ಆಗುವುದೆಲ್ಲ ಒಳ್ಳೆಯದಕ್ಕೆ ಹಾಗೆ ಅನ್ನಿಸುತ್ತೆ ನನಗೆ. Don't worry, ಸಬ್ ಕುಚ್ ಅಚ್ಚಾ ಹಿ ಹೋಗಾ, ಎಲ್ಲವೂ ಒಳ್ಳೆಯದೇ ಆಗುತ್ತೆ ಎಂದಿದ್ದ ವಿಧಾನ್. ಅವಳಿಗೆ ಮನಸ್ಸಿನಲ್ಲಿದ್ದ ದೊಡ್ಡ ಭಾರ ಇಳಿದಂತಾಗಿತ್ತು. ಅವನನ್ನೇ ಕಣ್ತುಂಬಿಕೊಂಡಳು.
ಆಪ್ ಬುರಾ ನಹೀ ಮಾನೆಂಗೆ ತೋ ಮೈ ಏಕ್ ಬಾರ್, ಬಸ್ ಏಕ್ ಬಾರ್ ಆಪ್ಕೋ ಹಗ್ ಕರೂಂ? ನೀವು ಏನೂ ಅಂದುಕೊಳ್ಳಲ್ಲ ಅಂದರೆ ನಾನು ಒಂದು ಸಲ, ಒಂದೇ ಒಂದು ಸಲ ನಿಮ್ಮನ್ನು ಅಪ್ಪಿಕೊಳ್ಳಲೇ? ಬೇಡಿಕೆಯ ಧ್ವನಿಯಲ್ಲಿ ಕೇಳಿದ್ದಳು ಸುನೈನಾ. ಅವಳನ್ನೇ ದೀರ್ಘವಾಗಿ ನೋಡಿದವನಿಗೆ ಅವಳ ಮುಖದಲ್ಲಿ ಕೆಟ್ಟ ಭಾವನೆಯೇನೂ ಕಾಣಲಿಲ್ಲ. ಕೈ ಚಾಚಿದ್ದ. ಅವನನ್ನ ಒಮ್ಮೆ ಗಟ್ಟಿಯಾಗಿ ಅಪ್ಪಿದವಳು ಹಿಂದೆ ಸರಿದು, thank you, thank you major Sahab, ಜಿಂದಗಿ ಭರ್ ಆಪ್ಕೋ ನಹೀ ಭೂಲೂಂಗಿ ಮೈ. ಧನ್ಯವಾದಗಳು ಮೇಜರ್ ಸರ್, ಜೀವನ ಪೂರ್ತಿ ನಿಮ್ಮನ್ನ ಮರೆಯಲ್ಲ ನಾನು ಎಂದವಳೇ ಸರ್ರನೆ ತಿರುಗಿ ಬಂದ ದಾರಿಯಲ್ಲೇ ಹೊರಟು ಬಿಟ್ಟಿದ್ದಳು ಹಿಂದಿರುಗಿ ನೋಡದೆ ಸುನೈನಾ. ಯಾರೂ ಇಲ್ಲದ ಸಮಯ ನೋಡಿ ಮಗನ ರೂಮಿಗೆ ಬಂದಿದ್ದರು ಭವಾನಮ್ಮ. ಚಿಂತೆಯಲ್ಲಿ ಮುಳುಗಿದ್ದ ಕಾರ್ಯಪ್ಪನವರನ್ನ ಕಂಡು ಕರುಳು ಹಿಂಡಿದಂತಾಯಿತು ಅವರಿಗೆ. ಅಮ್ಮನನ್ನು ನೋಡಿದ ಕಾರ್ಯಪ್ಪನವರಿಗೆ ನಿಧಿಯೇ ಸಿಕ್ಕಿದಷ್ಟು ಸಂತೋಷವಾಗಿತ್ತು. ಅವರು ಕೇಳುವುದಕ್ಕಿಂತ ಮೊದಲೇ ತಮ್ಮ ಮನಸ್ಸಿನಲ್ಲಿದ್ದ ಆತಂಕ, ತಂಗಿಯ ಕಟು ಮಾತು, ಅವಳು ಹೇಳಿದ ಪ್ರತಿಯೊಂದು ವಿಷಯಗಳನ್ನೂ ಹೇಳಿಕೊಂಡರು ಅಮ್ಮನಿಗೆ. ಎಲ್ಲವನ್ನೂ ಕೇಳಿದ ಭವಾನಮ್ಮನವರಿಗೆ ಇಷ್ಟು ದಿನ ಮಗಳ ಬಗ್ಗೆ ಇದ್ದ ಅಲ್ಪ ಸ್ವಲ್ಪ ಮಮತೆಯೂ ಕೂಡ ಸತ್ತು ಹೋಗಿತ್ತು. ಛೇ, ಇಂತಹ ಮಕ್ಕಳು ಕೂಡ ಇರುತ್ತಾರೆಯೇ? ಏನಿರಬಹುದು ಅವಳಿಗೆ ತಿಳಿದು ನಮಗೆ ತಿಳಿಯದೇ ಇದ್ದದ್ದು? ಅವರಿಗೂ ಏನೂ ಅರ್ಥವಾಗಲಿಲ್ಲ. ಆದರೆ ಅವರು ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದ್ದರು. ಅದನ್ನೇ ಮಗನಲ್ಲಿಯೂ ಹೇಳಿದ್ದರು. ಕಾರ್ಯು, ತಲೆ ಮೇಲೆ ತಲೆ ಬಿದ್ದರೂ ಅವಳ ಮಗಳು ಈ ಮನೆಯ ಸೊಸೆ ಆಗಕೂಡದು. ನಾನು ಯಾವುದೇ ಕಾರಣಕ್ಕೂ ಈ ಅನಾಹುತ ಆಗಲು ಬಿಡುವುದಿಲ್ಲ. ನನ್ನ ಉಸಿರು ಇರುವವರೆಗೂ ಇದು ನಡೆಯದು. ಇಂತಹ ಹೆಮ್ಮಾರಿಯ ಮಗಳು ನನ್ನ ದೊರೆಗೆ ಯಾವ ರೀತಿಯಿಂದಲೂ ಜೋಡಿಯಾಗಲು ಸಾಧ್ಯವಿಲ್ಲ. ಎಂತಹ ಕ್ರೂರ ಮನಸ್ಥಿತಿ ಇರಬೇಡ ಇವಳದ್ದು. ತನ್ನ ಸ್ವಾರ್ಥಕ್ಕೋಸ್ಕರ ಏನು ಮಾಡುವುದಕ್ಕೂ ಹೇಸುವವಳಲ್ಲ ಇವಳು. ಇಂಥವಳು ನನ್ನ ಮಗಳೇನಾ ಎಂದು ಒಂದೊಂದು ಸಲ ನನಗೇ ಅನುಮಾನ ಬರುತ್ತದೆ. ಛೇ, ಹೆಮ್ಮಾರಿ. ಕಾರ್ಯು, ನನ್ನ ಮನಸ್ಸಿನಲ್ಲಿ ಒಂದು ಆಸೆ ಇದೆ ಕಣೋ. ಭಗವಂತ ಕಣ್ತೆರೆದರೆ ಆ ಆಸೆ ನೆರವೇರಬಲ್ಲದೇನೋ ಎಂದವರು ತಮ್ಮ ಆ ಆಸೆಯನ್ನ ಮಗನ ಬಳಿ ಹೇಳಿಕೊಂಡಿದ್ದರು. ಅವರಿಗಂತೂ ಹೇಳತೀರದಷ್ಟು ಸಂತೋಷವಾಗಿತ್ತು ಅದನ್ನು ಕೇಳಿ. ಮರುಕ್ಷಣವೇ ಅವರ ಮುಖ ಬಾಡಿ ಹೋಗಿತ್ತು. ಅಮ್ಮ, ನಿಜವಾಗಿಯೂ ಇವೆಲ್ಲ ನೆರವೇರುವುದೇ? ನಮ್ಮ ವಿಧಾನ್ ಬಗ್ಗೆ ತಿಳಿದೂ ಕೂಡ ನಿಮಗೆ ಅನ್ನಿಸುತ್ತಾ ಇವೆಲ್ಲ ನಡೆಯಬಹುದು ಎಂದು? ಇದರ ಮಧ್ಯ ಇವಳ ಅವಾಂತರ ಬೇರೆ. ನನಗಂತೂ ಇವೆಲ್ಲ ಸಾಕು ಸಾಕಾಗಿ ಹೋಗಿದೆ ಅಮ್ಮ. ಯಾಕಾದರೂ ಬದುಕಿದೀನೋ ಅನ್ನಿಸಿಬಿಟ್ಟಿದೆ ನನಗೆ ಎಂದು ತಮ್ಮ ನೋವನ್ನ ಅನುಮಾನವನ್ನ ಹೇಳಿಕೊಂಡರು. ಭಗವಂತ ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯ ಕಣೋ ಕಾರ್ಯು. ನನಗಂತೂ ಇನ್ನು ಮುಂದೆ ಈ ಮನೆಯಲ್ಲಿ ಎಲ್ಲವೂ ಒಳ್ಳೆಯದೇ ಆಗುವುದು ಎಂಬ ಬಲವಾದ ನಂಬಿಕೆ ಇದೆ ಕಣೋ. ಯಾಕೋ ಗೊತ್ತಿಲ್ಲ, ನನಗೆ ಪದೇ ಪದೇ ಹೀಗೇ ಅನ್ನಿಸುತ್ತಿದೆ. ನೀವು ನೀನೇನು ಚಿಂತೆ ಮಾಡಬೇಡ, ಇನ್ನು ಮುಂದೆ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಇನ್ನು ನಮ್ಮ ದೊರೆ, ಅವನ ವಿಷಯ ನನಗೆ ಬಿಡು ನೀನು. ನಾನು ಹೇಳಿದ ಹಾಗೆ ಕೇಳುವುದಷ್ಟೇ ನಿನ್ನ ಕೆಲಸ.
ನಾನೇನೇ ಮಾಡಿದರೂ ಹೆದರಬೇಡ. ಅದಕ್ಕಾಗಿ ನಾನು ದೊಡ್ಡ ನಾಟಕವನ್ನೇ ಆಡಬೇಕಾಗಬಹುದೇನೋ. ಇರಲಿ ಬಿಡು. ಈ ಮನೆಯ ಖುಷಿಗಾಗಿ, ನಮ್ಮ ದೊರೆಯ ಒಳಿತಿಗಾಗಿ ನಾನೇನು ಬೇಕಾದರೂ ಮಾಡ್ತೀನಿ. ನೀನು ನಿಶ್ಚಿಂತೆಯಿಂದಿರು. ಇನ್ನು ನಮ್ಮ ಮನೆಯ ಹೆಮ್ಮಾರಿಯ ವಿಷಯ. ನನ್ನ ಹತ್ತಿರ ಕಳಿಸು ಅವಳನ್ನು. ಇನ್ನೊಂದು ಸಲ ನಿನ್ನ ಹತ್ತಿರ ಬಂದರೆ ಅವಳನ್ನು ಹೇಗೆ ದಾರಿಗೆ ತರುವುದು ಎಂದು ನನಗೆ ಗೊತ್ತಿದೆ ಎಂದು ಹೊರನಡೆದರು ಭವಾನಮ್ಮ. ಭವಾನಿ ನಿಲಯ ಅಂದದ ಭವ್ಯವಾದ ಬಂಗಲೆಯನ್ನು ನೋಡಿ ಬೆರಗಾಗಿ ಹೋಗಿದ್ದರು ಗಿರಿಜಮ್ಮ. ಯವ್ವಾ, ಇದೇನು ಮನಿ ಅದನೋ ಅರಮನಿ ಅದನೋ ಶಾಮಣ್ಣ, ಇಲ್ಲಿ ಕೆಲಸ ಮಾಡ ಮಾಡ್ತಾಳನ ವಿಶು ಖರೀನಾ ಉದ್ಗರಿಸಿದ್ದರು ದಿಗ್ಭ್ರಾಂತರಾಗಿ. ಹೂನವ್ವ ಗಿರಿಜವ್ವ, ಖರೀನಾ ಇಲ್ಲಿ ಕೆಲಸ ಮಾಡಾಕತ್ತಾಳ ನಿನ್ನ ಮಗಳು. ಮನಿ ಹೆಂಗೆ ದೊಡ್ಡದಾಗದನೋ ಇಲ್ಲಿನ ಜನ ಸುತ ಹಂಗ ಅದಾರವ್ವ. ನೀನ ನೋಡ್ತೀಯಲ್ಲ, ನಿನಗೆ ಅರ್ಥ ಆಗ್ತದ ಬಿಡು ಎಂದು ಅವರನ್ನು ಬಂಗಲೆಯ ಒಳಗೆ ಕರೆದುಕೊಂಡು ಹೊರಟಿದ್ದರು ಶ್ಯಾಮರಾಯರು. ಇವರನ್ನು ಬರಮಾಡಿಕೊಳ್ಳಲು ಭವಾನಮ್ಮ ಕಾರ್ಯಪ್ಪನವರು ಖುದ್ದಾಗಿ ಬಂದಿದ್ದರು ಬಾಗಿಲ ಹತ್ತಿರ. ವಿಧಾನ್ಗೆ ವಿಷಯ ಗೊತ್ತಿರಲಿಲ್ಲ. ಹಾಗಾಗಿ ಅವನಿನ್ನೂ ರೂಮಲ್ಲೇ ಇದ್ದ. ವಿಶಾಖ ಅಂತೂ ಖುಷಿಯಿಂದ ಅಮ್ಮನ ಬರುವಿಕೆಗಾಗಿ ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದಳು ಬಾಗಿಲ ಬಳಿಯೇ. ಬನ್ನಿ ಬನ್ನಿ ಅಮ್ಮ, ಪ್ರಯಾಣ ಎಲ್ಲ ಸುಖವಾಗಿತ್ತಾ? ಹಾರ್ದಿಕವಾಗಿ ಸ್ವಾಗತಿಸಿದ್ದರು ಇಬ್ಬರೂ ಕೂಡ. ಅವರ ಸರಳತೆಗೆ ಮಾರು ಹೋಗಿದ್ದರು ಗಿರಿಜಮ್ಮ. ಇಷ್ಟು ದೊಡ್ಡ ಜನ ಇಷ್ಟು ನಿಗರ್ವಿಗಳಾಗಿಯೂ ಇರ್ತಾರಾ? ನಂಬುವುದೇ ಕಷ್ಟವಾಗಿತ್ತು ಅವರಿಗೆ. ಆದರೂ ನಂಬಲೇಬೇಕಿತ್ತು. ಕೈ ಮುಗಿದಿದ್ದರು ಇವರು ಕೂಡ. ಅವರ ಹಿಂದೆಯೇ ವಿಶಾಖ ಬಹಳ ದಿನಗಳ ನಂತರ ನೋಡುತ್ತಿರುವ ತನ್ನ ಅಮ್ಮನನ್ನ ನೋಡುತ್ತಾ ನಿಂತಿದ್ದಳು ಕಣ್ಣು ತುಂಬಿಕೊಂಡು. ತನ್ನ ಮಗಳನ್ನ ನೋಡಿದ್ದ ಆ ತಾಯಿಗೆ ಹೇಳತೀರದ ಸಮಾಧಾನ, ಸಂತೋಷ. ಓಡಿ ಬಂದವಳೇ ಅಮ್ಮನ ತೆಕ್ಕೆಗೆ ಬಿದ್ದು ಬಿಕ್ಕಿದ್ದಳು ಹುಡುಗಿ. ಅದೇ ಸಮಯಕ್ಕೆ ವಿಧಾನ್ ಬಂದಿದ್ದ. ಅಲ್ಲೇನು ನಡೆಯುತ್ತಿದೆ ಎಂದು ತಕ್ಷಣಕ್ಕೆ ಅವನಿಗೆ ಅರ್ಥವಾಗಿರಲಿಲ್ಲ. ಹುಡುಗಿ ಆ ಹೆಂಗಸನ್ನ ಅಪ್ಪಿ ಅಳುತ್ತಿದ್ದುದನ್ನು ನೋಡಿದವನಿಗೆ ಗಾಬರಿಯಾಗಿತ್ತು ಒಂದು ಕ್ಷಣ, ಏನಾಯಿತು ಇವಳಿಗೆ ಎಂದು. ನಿಧಾನವಾಗಿ ಯೋಚಿಸಿದವನಿಗೆ ಏನೋ ಅರ್ಥವಾದಂತಾಗಿ ತಾನೂ ಮುಂದೆ ಬಂದಿದ್ದ ವಿಧಾನ್. ಕೆಮ್ಮಿದ್ದ ಒಮ್ಮೆ ಬೇಕೆಂದೇ. ಹಿಂದೆ ಸರಿದಿದ್ದಳು ವಿಶಾಖ ಅಮ್ಮನಿಂದ. ಮುಂದೆ ಬಂದವನು ಬಗ್ಗಿ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದ. ಮನಸ್ಸು ತುಂಬಿ ಬಂದಿತ್ತು ಗಿರಿಜಮ್ಮನವರಿಗೆ ಹುಡುಗನ ಸಂಸ್ಕಾರ ಕಂಡು. ತಲೆ ಮುಟ್ಟಿ ಒಳ್ಳೆದಾಗ್ಲಿ ಮಗ ಎಂದಿದ್ದರು. ಅಮ್ಮ, ಇವನು ನನ್ನ ಮಗ ವಿಧಾನ್ ಕಾರ್ಯಪ್ಪ, ಸೇನೆಯಲ್ಲಿ ಮೇಜರ್ ಆಗಿದ್ದಾನೆ ಎಂದು ಹೆಮ್ಮೆಯಿಂದ ಹೇಳಿದ್ದರು ಕಾರ್ಯಪ್ಪ. ಅವನನ್ನೇ ಹೆಮ್ಮೆಯಿಂದ ಮೆಚ್ಚುಗೆಯಿಂದ ನೋಡಿದ ಗಿರಿಜಮ್ಮನವರು, ಓ ಹೌದನ, ಭಾಳ ಸಂತೋಷ ರೀ, ನೋಡಾಕು ಒಳ್ಳಿ ರಾಜ್ಕುಮಾರನ್ ಗತಿ ಅದಾನ್ರಿ ನಿಮ್ಮ ಮಗ.
ನಮ್ಮ ನನ್ನ ಮಗಳು ವಿಶುಗೂ ಈ ಸೈನಿಕರು ಅಂದ್ರೆ ಸಣ್ಣಾಕಿ ಇದ್ದಾಗಿಂದಲೂ ಒಂದು ರೀತಿ ಹುಚ್ಚು ರೀ. ನಾನೂ ಸೈನ್ಯಕ್ಕೆ ಸೇರಾಕಿ ಅಂತಂದು ಅವರಪ್ಪ ಇದ್ದಾಗ ಯಾವಾಗಲೂ ಹೇಳಾಕಿರಿ. ಅದಕ್ಕೆ ಅವರು ಈಕಿನ ಎನ್ ಸಿ ಎನ್ ಸಿ ಸಿಗೂ ಸೇರಿಸಿದ್ರಿ. ಆಮ್ಯಾಲ ಅವರ ಹೋದಾಗ ನಮಗೆ ಏನೂ ಮಾಡಾಕ ತೋಚ್ಲಿಲ್ರಿ. ಈಕೀಗ ಏನೇನೋ ಆಸೆ ಇದ್ವು, ಒಂದೂ ಈಡೇರಲಿಲ್ಲ. ಓದು ನಿಲ್ಲಿಸಿ ಬಿಡ್ರಿ, ಅದೊಂದು ದೊಡ್ಡ ಕಥೀನ ಅದ ಎಂದು ನಿಟ್ಟುಸಿರಿಟ್ಟರು ಗಿರಿಜಮ್ಮ. ಭವಾನಮ್ಮನವರ ಮುಖ ಹೊಳೆದಿತ್ತು ಅವರಂದ ಮಾತು ಕೇಳಿ. ಅರ್ಥಪೂರ್ಣವಾಗಿ ತನ್ನ ಮಗನ ಮುಖ ನೋಡಿ ಮುಗುಳ್ನಕ್ಕಿದ್ದರು ಅವರು. ವಿಧಾನಂತೂ ತನ್ನ ಹುಡುಗಿಯನ್ನ ನೋಡುವುದರಲ್ಲೇ ಕಳೆದು ಹೋಗಿದ್ದ. ವಿಶಾಖ ಬೇರೆಯದೇ ಲೋಕದಲ್ಲಿದ್ದಳು. ಅವಳಿಗೆ ತನ್ನ ಅಮ್ಮ ಬಂದ ಖುಷಿ. ಅವಳ ಕಾಲು ನೆಲದ ಮೇಲೆ ನಿಲ್ಲುತ್ತಲೇ ಇರಲಿಲ್ಲ ಎಂದು. ಅಮ್ಮನ ಹತ್ತಿರ ಮಾತನಾಡುವ ಬಯಕೆ ಅವಳಿಗೆ. ಅದೇ ಅವಳ ತಲೆಯಲ್ಲಿ ಇದ್ದದ್ದು. ಅಯ್ಯ, ಇದೇನು ಹಿಂಗೆ ನಿಂತ್ಕೊಬಿಟ್ಟಿರಿ? ಒಳಗೆ ಕರಿಯಾಕಿಲ್ವೇ ಆ ಒಮ್ಮನ್ನ ಒಯ್ಯನ? ಆಮ್ಯಾಕೆ ಮಾತಾಡೂರಂತೆ, ದೂರದಿಂದವ ಬಂದವರಲ್ವಾ, ಕಾಫಿನೋ ಟೀನೋ ಕುಡ್ಕೊಂಡು ಕುಂತ್ಕೊಂಡು ಮಾತಾಡಿ. ಪಾಪ ಅವರಿಗೂ ಸುಸ್ತಾಗಿರಕ್ಕಿಲ್ವೇ? ಆಮ್ಯಾಕೆ ತಿಂಡಿ ಮಾಡ್ಬಿಡ್ತೀನಿ, ತಿಂದ್ಬಿಟ್ಟು ರೆಸ್ಟ್ ಮಾಡಲಿ ಇಬ್ರೂವೆ ಎಲ್ಲರನ್ನೂ ಎಚ್ಚರಿಸಿದ್ದ ಗೋಪಿ. ಅವನ ಮಾತು ಕೇಳಿ ತಮ್ಮ ತಪ್ಪಿನ ಅರಿವಾಗಿತ್ತು ಎಲ್ಲರಿಗೂ. ಅವರನ್ನ ಒಳಗೆ ಕರೆದಿದ್ದರು. ಕುಂತಲ್ಲಿ ಕೂರಲಾಗುತ್ತಿಲ್ಲ, ನಿಂತಲ್ಲಿ ನಿಲ್ಲಲಾಗುತ್ತಿಲ್ಲ ವಿಧಾನ್ಗೆ. ಕಾರಣ ಪವನ್. ತನ್ನ ತಂದೆಯನ್ನ ಕರೆದುಕೊಂಡು ಬಂದಿದ್ದ ಅವನು ಇವನ ಮುದುಕಮ್ಮನ ಜೊತೆ ಮಾತನಾಡಲು. ತಳಮಳ, ಆತಂಕ, ಹಿಂಸೆ, ತಾಳಲಾರದ ಯಾತನೆ ಆಗುತ್ತಿದೆ ಇವನಿಗೆ. ಒಂದು ಅಂದಾಜಿತ್ತು ಅವನಿಗೆ, ಪವಿ ಈ ಹುಡುಗಿ ಶಾಖಾಳನ್ನ ಇಷ್ಟಪಡ್ತಾನೆ, ಅದಕ್ಕೆ ಅವನು ತನ್ನ ತಂದೆಯನ್ನ ಕರೆದುಕೊಂಡು ಬಂದಿರುವುದು ಎಂದು. ಇಬ್ಬರೂ ಭವಾನಮ್ಮನವರ ರೂಮಿನಲ್ಲೇ ಇದ್ದರು ಈಗ. ಅಮ್ಮ, ನಿಮಗೆ ಹೇಳಿರಬಹುದು ನನ್ನ ಮಗ ಪವಿ, ಇಲ್ಲಿ ಒಬ್ಬಳು ಹುಡುಗಿ ಇದ್ದಾಳಲ್ಲ ವಿಶಾಖ, ಅವಳನ್ನು ಇಷ್ಟಪಡ್ತಿದ್ದೀನಿ ಪಡ್ತಿದ್ದಾನೆ ಪವಿ. ನಮಗೆ ಅವನ ಮೇಲೆ ನಂಬಿಕೆ ಇದೆ. ಅವನು ಹಾಗೆಲ್ಲ ಯಾರ್ಯಾರನ್ನೂ ಇಷ್ಟಪಡುವ ಹುಡುಗನಲ್ಲ, ಇದು ನಿಮಗೂ ಗೊತ್ತು. ಹಾಗಾಗಿ ನಮಗೇನೂ ಅಭ್ಯಂತರವಿಲ್ಲ ಅವನು ಹುಡುಗಿಯನ್ನ ಮದುವೆಯಾದರೆ. ಅದಕ್ಕೇ ಬಂದಿದ್ದೀನಿ. ಒಂದು ಮಾತು ನಿಮಗೆ ಹೇಳಿದರೆ ಮುಂದಿನ ಕೆಲಸ ಸರಾಗವಾಗಿ ಆಗುತ್ತದೆ ಎಂಬ ನಂಬಿಕೆಯಿಂದ ಎಂದಿದ್ದರು ಪವನ್ ತಂದೆ. ಭವಾನಮ್ಮ ಒಂದು ಕ್ಷಣ ಮೂಕರಾದರು. ಇಷ್ಟು ಬೇಗ ಇದೆಲ್ಲ ಆಗುವುದು, ಪವನ್ ಹೇಗೆ ನಿರ್ಧಾರಕ್ಕೆ ಬರಬಹುದು ಎಂದುಕೊಂಡಿರಲಿಲ್ಲ ಅವರು. ಏನು ಹೇಳುವುದಕ್ಕೂ ತೋಚಲಿಲ್ಲ ಅವರಿಗೆ ಆ ಕ್ಷಣ. ವಿಷಾದದ ನಗು ಮೂಡಿತು ಅವರ ಮುಖದ ಮೇಲೆ. ತನ್ನ ಆಸೆ ಆಸೆಯಾಗಿಯೇ ಉಳಿದು ಬಿಡಬಹುದು ಎನ್ನಿಸಿ ನೋವಾಯಿತು ಅವರಿಗೆ. ನೋಡೋಣ, ಭಗವಂತ ಇಟ್ಟಂತೆ ಆಗುತ್ತದೆ ಎಂದುಕೊಂಡು ನೀಳವಾಗಿ ಉಸಿರಾಡಿದರು.
ಒಳ್ಳೆಯ ಸಮಯದಲ್ಲೇ ಬಂದಿದ್ದೀರಾ ನೀವು. ಹುಡುಗಿಯ ಮಾವ, ಅಮ್ಮ ಇಬ್ಬರೂ ಬಂದಿದ್ದಾರೆ ಇಲ್ಲಿ. ನೀವೇ ಖುದ್ದಾಗಿ ಅವರ ಜೊತೆಗೆ ಮಾತನಾಡಬಹುದು. ನಾನು ಒಂದು ಸಲ ಸೂಕ್ಷ್ಮವಾಗಿ ಹೇಳಿಡ್ತೀನಿ, ನೀವು ಆಮೇಲೆ ಮಾತಾಡಿ. ಅಷ್ಟಕ್ಕೂ ನಾವು ಅಂದುಕೊಳ್ಳುವುದರಿಂದ ಏನೂ ಆಗಲ್ಲ ಅಲ್ವಾ? ಆ ಹುಡುಗಿಯ ಮನಸ್ಸಿನಲ್ಲಿ ಏನಿದೆ ಎನ್ನುವುದೂ ಮುಖ್ಯ ಅಲ್ಲವೇ ಎಂದಿದ್ದರು ಭವಾನಮ್ಮ. ತಮ್ಮ ದೊರೆಯನ್ನ ನೋಡಿ ನೋಡಿದ ಕೂಡಲೇ ಬೆಳಗುತ್ತಿದ್ದ ವಿಶಾಖಾಳ ಮುಖ ನೆನಪಾಗಿ ಅವರಿಗೇನೋ ಸಣ್ಣ ಅನುಮಾನವಿದ್ದೇ ಇತ್ತು. ನೋಡೋಣ, ಎಲ್ಲ ಭಗವಂತನ ಇಚ್ಛೆ ಇದ್ದಂತೆ ನಡೆಯುತ್ತದೆ ಎಲ್ಲವೂ ಅಲ್ವಾ ಎಂದಿದ್ದರು ಭವಾನಮ್ಮ ಮಾರ್ಮಿಕವಾಗಿ. ವಿಶಾಖ ಅಮ್ಮನಿಗೆ ರೆಸ್ಟ್ ಮಾಡಲು ಹೇಳಿ ಅವರನ್ನ ಮಲಗಿಸಿ ಕೆಳಗೆ ಇಳಿದಿದ್ದಳು. ಗೋಪಿ ಹಿತ್ತಲಿಗೆ ಏನೋ ಕೆಲಸವಿದೆ ಎಂದು ಹೋಗಿದ್ದ. ಏನೋ ಮಾಡುತ್ತಿದ್ದವಳಿಗೆ ತನ್ನ ಹಿಂದೆ ಯಾರೋ ನಿಂತ ಹಾಗೆ ಅನ್ನಿಸಿತ್ತು. ತಿರುಗಿ ನೋಡಿದವಳು ಕಣ್ಣರಳಿಸಿದ್ದಳು. ವಿಧಾನ್. ಏನೋ ಇದೆ ಅವನ ನೋಟದಲ್ಲಿ. ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆಯಿದೆ. ಅವಳನ್ನೇ ದಿಟ್ಟಿಸುತ್ತಿದ್ದ ಏನೋ ಹೇಳುವಂತೆ. ಬೇಡಿಕೆಯಿದೆ ಅವನ ನೋಟದಲ್ಲಿ ಎನ್ನಿಸಿತ್ತು ಅವಳಿಗೆ. ಯಾಕೆ ಹೀಗೆ ನೋಡುತ್ತಿದ್ದಾನೆ ಅವನು ಎಂದು ಅರ್ಥವಾಗದೆ ಗಲಿಬಿಲಿಯಿಂದ ಅವನ ಕಡೆ ನೋಡುತ್ತಾ ಇದ್ದುಬಿಟ್ಟಳು ಹುಡುಗಿ. ನಿಧಾನವಾಗಿ ಬಾಗಿಲ ಹತ್ತಿರ ನಿಂತಿದ್ದ ಅವಳ ಸನಿಹ ಬಂದಿದ್ದ. ಅವಳಿಗೇನೂ ತಿಳಿಯದೆ ಹಿಂದೆ ಹಿಂದೆ ಸರಿದು ಬಾಗಿಲಿಗೆ ಒರಗಿದ್ದಳು. ಅವಳ ಅತಿ ಸನಿಹ ಬಂದು ಬಾಗಿಲಿನ ಮೇಲೆ ಒಂದು ಕೈ ಇಟ್ಟು ಅವಳು ಅತ್ತಿತ್ತ ಸರಿಯದಂತೆ ನಿಂತಿದ್ದ ವಿಧಾನ್. ಅವಳ ಹೃದಯದ ಬಡಿತ ಅವಳಿಗೇ ಕೇಳಿಸುವಷ್ಟು ಜೋರಾಯಿತು. ಎದಕ್ಕೀ ಮನ್ಷ ಹಿಂಗ ಆಡಾಕತ್ತಾರಲ್ಲ, ಯಾರಾದರೂ ನೋಡಿದ್ರ ಏನು ಅಂದ್ಕೊಳ್ಳಂಗಿಲ್ಲೋ ಯವ್ವ. ಭಯ ಗಾಬರಿ ಎರಡೂ ಆಗುತ್ತಿತ್ತು ಅವಳಿಗೆ. ಇನ್ನೊಂದು ಕಡೆ ಅವನ ಸನಿಹದಿಂದ ಮೈಯೆಲ್ಲ ಕಂಪಿಸಿ ಕುಸಿಯುವಂತಾಗುತ್ತಿತ್ತು ಅವಳಿಗೆ. ಕಂಗಳನ್ನ ಅರಳಿಸಿ ತನ್ನ ಮುಖದ ಸಮೀಪವಿದ್ದ ಅವನ ಮುಖವನ್ನೇ ನೋಡುತ್ತಿತ್ತು ಹುಡುಗಿ, ಏನೊಂದೂ ಅರ್ಥವಾಗದೆ.